ಯಾಕೆ ಸೀಟ್ ಇದೆಯಲ್ಲ, ಕೂತ್ಕೊಳ್ಳೆ. ಬೇಡ ಕಣೆ, ನಾನು ನಿಂತ್ಕೊಂಡೇ ಟ್ರಾವೆಲ್ ಮಾಡ್ತೀನಿ. ಮಜಾ ಕೊಡಕ್ ಅವ್ರಿಗೂ ಕಂಫರ್ಟು, ಮಜಾ ತಗೊಳಕ್ ನಂಗೂ ಕಂಫರ್ಟು. ಆಂಟಿ, ಸೀಟ್ ಇದೆ, ಕೂತ್ಕೊಳ್ಳಿ. ನೋ thanks, ನನಗೂ ನಿಮ್ ತರನೇ ನಿಂತ್ಕೊಂಡು ಟ್ರಾವೆಲ್ ಮಾಡೋದೇ ಕಂಫರ್ಟ್. ಯಾಕ್ರಿ ಉಜ್ಕೊಂಡ್ ಹೋಗ್ತಿದ್ದೀರಾ?
ಇದು ಬಿ ಟಿ ಎಸ್ ಬಸ್ಸು, ಸಿಕ್ಕಾಪಟ್ಟೆ ರಶ್ ಇರುವಾಗ ಈ ಉಜ್ಜಾಟ ಎಲ್ಲ ಕಾಮನ್ನು. ನಿಮಗೆ ಬೇಡ ಅಂದ್ರೆ ಕಾರ್ ತಗೊಂಡು ಕಾರಲ್ಲಿ ಓಡಾಡಿ. Ticket ticket. ಯಾರೀ ಅದು ಹಿಂದೆ ಇರೋರು? ದುಡ್ಡು ಪಾಸ್ ಮಾಡಿ ಟಿಕೆಟ್ ತಗೊಳ್ಳಿ.
ಒಂದು ವಿಧಾನಸೌಧ ಕೊಡಿ.
ಇರೋದೊಂದು ವಿಧಾನಸೌಧ, ನೀವೇ ತಗೊಂಡ್ಬಿಟ್ರೆ ನಮ್ಮ ಎಮ್ ಎಲ್ ಎಗಳು ಕಿತ್ತಾಡಕ್ಕೆ ಎಲ್ಲಿ ಹೋಗ್ತಾರೆ?
ಒಂದು ಎಂ ಜಿ ರೋಡ್ ಕೊಡಿ.
ಮೂರು ರೂಪಾಯಿ ಕೊಟ್ಟು ಎಂ ಜಿ ರೋಡ್ ಕೇಳ್ತೀರಾ? ತಗೊಳ್ಳಿ. ಯಾರ್ರೀ ಅದು ಹಿಂದೆ?
ರೇ, ಇಲ್ಲಿಗೆ ಬಂದು ಟಿಕೆಟ್ ಕೊಡ್ರಿ.
ಸ್ವಲ್ಪ ಮುಚ್ಕೊಂಡಿರ್ತೀಯಾ? ಬೇರೆಯವರೆಲ್ಲ ತಗೊಂತ ಇಲ್ಲ. ನಿಂದೇನ್ ಸ್ಪೆಷಲು? ನಾನ್ ಟಿಕೆಟ್ ಕೊಡೋದು ಹೀಗೇನೆ, ನಿನಗೆ ಇಷ್ಟ ಇದ್ರೆ ತಗೋ, ಇಲ್ಲ ಅಂದ್ರೆ ಬಸ್ ಇಳಿದು ಬೇರೆದ್ರಲ್ಲಿ ಹೋಗು.
ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನೀನ್ ಮಾಡೋದು ನ್ಯಾಯನಾ?
ಏನು ಬಿಟ್ರೆ ತುಂಬಾ ಮಾತಾಡ್ತಾ ಇದ್ಯಾ? ಮೊದಲು ಕೆಳಗಿಳಿ.
ಹಾ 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 ಇಳಿತೀನಿ. ಅದಕ್ ಮುಂಚೆ ತಗೋ ಈ ಮೆಮೊ.
ಸರ್ ನೀವು?
Yes, vigilance officer.
ನಾನಿರುವುದೇ ನಿಮಗಾಗಿ ಕಣ್ಣೇ. Hello, excuse me.
Yes,
ನೀವು?
I am Janardhan from Surya Marketing, sales person.
Hmm
Sir,
ನೀವು ಏನೇನ್ ಪ್ರಾಡಕ್ಟ್ ಸೇಲ್ ಮಾಡ್ತೀರಾ?
soda maker, vegetable choppers.
Demonstrate ಮಾಡ್ತೀರಾ?
Sure sir, sure.
Yeah, please come in.
Yeah, yes sir.
Glass water.
Sir, ಮೊದಲು ನೀವು ಈ ಕ್ಯಾಪನ್ನ ತೆಗಿಬೇಕು. ನಂತರ ಇದರಲ್ಲಿ two fifty to three hundred M L ನೀರನ್ನ ಹಾಕ್ಬೇಕು.
ಓಹೋ,
ಈ ತರ ಹಾಕ್ಬೇಕು ಸರ್. ಇದು ತುಂಬಿದ ನಂತರ ಇದನ್ನ ಮುಚ್ಚಿ ಈ ಬಟನ್ನ ಮೂರು ಬಾರಿ ಪ್ರೆಸ್ ಮಾಡ್ಬೇಕು sir. Three times. One, two and three. Sir, your soda is ready. Have it sir.
ಆ
Hmm
ಬರೀ ಸೋಡಾ ಕುಡಿದ್ರೆ ಟೇಸ್ಟ್ ಇರೋದಿಲ್ಲ.
ಆ
This is very good taste.
<laughs>
ಅದೇನೋ ವೆಜಿಟೇಬಲ್ ಚಾಪರ್ಸ್ ಏನೋ ಇದೆ ಅಂದ್ರಲ್ಲ, ಅದನ್ನ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತೀರಾ?
Sure sir, sure.
This is cutter sir. Carrot, ಸೌತೆಕಾಯಿ. Sir, vegetables ready sir.
Thank you. One more glass soda please.
Definitely sir, sure sir. Sir, soda ready sir.
Thank you.
Welcome, welcome sir.
One more little vegetable and one more glass soda please.
Sure sir, sure.
Yeah.
Ah
Very good, very good. Nice, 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 nice.
sir. Ah.